ತಮ್ಗೆ ಗೊತ್ತಿದ್ದಾಗೆ ಆಯೋಗಕ್ಕಿಂತ ಮುಂಚೆ, ಬಜೆಟ್ಗಿಂತ ಮುಂಚಿತವಾಗಿ ಆಯಾ ಇಲಾಖೆಯ ಏನು ಟ್ರೇಡ್ ಬಾಡೀಸ್ ಇರ್ತವೆ, ವಿಶೇಷವಾಗಿ ಇಂಡಸ್ಟ್ರೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಈಗ ಏನು ಟ್ರೇಡ್ ಬಾಡೀಸ್ ಇದ್ದಾವೆ ಅವರೆಲ್ಲರನ್ನ ಕೂಡ ಇವತ್ತು ಸಹ ಮುಖ್ಯಮಂತ್ರಿಗಳು ಈ ಸಭೆ ಕರೆದು 2 ಗಂಟೆಗಳ ಕಾಲ ಅವರ ಅಹವಾಲುಗಳನ್ನ, ಅವರ ಬೇಡಿಕೆಗಳನ್ನ, ಅವರ ಸಜೆಷನ್ಸನ್ನು ಎಲ್ಲ ತಿಳ್ಕೊಂಡು ಇವತ್ತು ಬಜೆಟ್ನಲ್ಲಿ ಇವತ್ತು ಸಹ ಎಷ್ಟು ಸಾಧ್ಯ ಆದಷ್ಟು ಮಟ್ಟಿಗೆ ಏನು ನೈಜವಾದಂಥ ಅವರ ಕೆಲವು ಬೇಡಿಕೆಗಳಿದ್ದಾವೆ, ನೈಜವಾದಂಥ ಅವರ ಸಜೆಷನ್ಸ್ ಇದ್ದಾವೆ, ಆ ಸಜೆಷನ್ ಅವರು ಇನ್ಕಾರ್ಪೊರೇಟ್ ಮಾಡ್ಕೊಳ್ಬೇಕು ಬಜೆಟ್ನಲ್ಲಿ ಅಂತ ತಿಳ್ಕೊಂಡು ನನ್ನ ಮಾನ್ಯ ಮುಖ್ಯಮಂತ್ರಿಗಳು ಈ ಸಭೆಯನ್ನು ಕರೆದಿದ್ರು. ಎಲ್ಲ ಟ್ರೇಡ್ ಬಾಡೀಸ್ನು ಕೂಡ ಇವತ್ತು ಸಹ ಭಾಗವಹಿಸಿದ್ರು. ಅವು ಬೇರೆ ಬೇರೆ ಭಾಗದಲ್ಲಿರುವಂಥದ್ದು, ಕೋಸ್ಟಲ್ ಇರ್ಬೋದು, ಉತ್ತರ ಕರ್ನಾಟಕ ಇರ್ಬೋದು, ಹೈದರಾಬಾದ್ ಕರ್ನಾಟಕ ಇರ್ಬೋದು, ಇಲ್ಲಿ ನಮ್ಮ ಕಸ ಇರಬೇಕು, ಬೆಂಗಳೂರು ಸುತ್ತಮುತ್ತಿರುವಂಥ ಪೀಣ್ಯ ಇಂಡಸ್ಟ್ರಿ ಇರ್ಬೋದು, ದಾಬಸ್ಪೇಟೆ ಇರ್ಬೋದು, ಇನ್ನೂ ಎಲ್ಲ ಹೀಗೆ ಎಲ್ಲರೂ ಕೂಡ ಭಾಗವಹಿಸಿದ್ರು. ತಮ್ಮ ತಮ್ಮ ಅಹವಾಲುಗಳನ್ನ ಕೊಟ್ಟಿದ್ದಾರೆ, ತಮ್ಮ ರಿಕ್ವಿಸಿಷನ್ಸನ್ನು ಕೊಟ್ಟಿದ್ದಾರೆ, ತಮ್ಮ ಸಜೆಷನ್ಸ್ ಕೊಟ್ಟಿದ್ದಾರೆ. ಇದೆಲ್ಲವನ್ನು ಇವತ್ತು ಸಹ ನಾವು ಗಮನ ಹರಿಸಿದ್ದೀವಿ. ಅವರೆಲ್ಲ ತಮ್ಮ ರೈಟಿಂಗ್ನಲ್ಲಿ ಕೂಡ ಅವರು ಕೊಟ್ಟಿದ್ದಾರೆ, ಓರಲ್ಲಾಗೂ ಕೂಡ ಎಲ್ಲವನ್ನ ಹೇಳಿದ್ದಾರೆ. ಅದೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಮುಖ್ಯಮಂತ್ರಿಗಳು ಈ ಒಂದು ಬಜೆಟ್ನಲ್ಲಿ ಸೂಕ್ತವಾದಂಥ ನಿರ್ಣಯಗಳನ್ನ ತುಂಬ ಕೈಗೊಳ್ತಾರೆ.